ಸ್ವಾಗತ ಹಾಗೂ ಧನ್ಯವಾದಗಳು ಬಂದಿದ್ದಕ್ಕೆ. ಟ್ರೇಲರ್ನ ತಾವೆಲ್ಲರೂ ನೋಡಿದ್ದೀರಿ, ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಆ, ಮೊದಲನೇದಾಗಿ ಈ ಸಿನಿಮಾ ಆಗೋದಕ್ಕೆ ಕಾರಣಕರ್ತರಾದಂಥವ್ರು ನಾಗೇಶ್ ಗೋಪಾಲ್ ಅವರು, ನನ್ನ ಸ್ನೇಹಿತರು. ಆ, ಜೋಗಿ ಸರ್ ಹೇಳಿದ್ರು ರಿಂಗ್ ರೋಡ್ ಪ್ರೊಡ್ಯೂಸರ್ಸು because ಹೆಸರು ಬೇಕು ಅಂತ ನಿರ್ಮಾಣ ಮಾಡೋದಕ್ಕೆ ಬರ್ತಾರೆ ಅಂತಕ್ಕಂಥವ್ರ ಮಧ್ಯೆ ಆ, ನಾನು ಕೇಳಿದ್ಕೆ ನನಗೋಸ್ಕರ ಸಿನಿಮಾ ಮಾಡಿ ನನ್ನ ಜೊತೆ ಅವಾಗಿಂದ ಇವಾಗ ತನಕ ನಿಂತು, ಆ, ಈ ಸಿನಿಮಾಗೆ ತಂದೆ ಸ್ಥಾನದಲ್ಲಿ ನಿಂತು ಆಗ ದಡ ಮುಟ್ಸಿರುವಂತಕ್ಕಂಥವ್ರು. ನಾನು ಯಾರಿಗೂ thanks ಹೇಳೋದಕ್ಕೆ ಹೋಗೋದಿಲ್ಲ, ತುಂಬ ಚಿಕ್ಕ ಪದ ಆಗ್ಬಿಡುತ್ತೆ. ಸೊ ನಾಗೇಶ್ ಗೋಪಾಲ್. ಅದಾದಮೇಲೆ ನನಗೆ ನವೀನ್ ಶಂಕರ್ ಅವರು, ನಾನು ಕತೆನ ಹೇಳಿದಾಗ ಅಗೇನ್ ಜೋಗಿ ಸರ್ ಅಥವಾ ಸಾಧು ಸರ್ ಹೇಳಿದ್ರು, ಹೇಗೆ ಒಪ್ಸಿದ್ರು ಏನು ಅಂತ. ಇವ್ರನ್ನ ಒಪ್ಸೋಕ್ಕೆಲ್ಲ ಆಗಲ್ಲ, ಅವರೊಂದು ಡಿಸಿಷನಿಗೆ ಬರ್ತಾರೆ ಕತೆ ಕೇಳಿ, ಬಟ್ ಕಾಯಿಸಿದ್ರು ಆ, ಕತೆ ಕೇಳ್ಬಿಟ್ಟು. ಆ, ಬೆ- ಅಂದ್ರೆ ಅವರು ಡಿಸೈಡ್ ಮಾಡೋದಕ್ಕೆ ಒಂದಷ್ಟು ಟೈಮ್ ತಗೊಂಡ್ರು. ಒಂದು ವಾರದಲ್ಲಿ ಫೋನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹದಿನೈದಾದ್ರೂ ಮಾಡಿತ್ತಿಲ್ಲ, ನಾನು ಗಾಬರಿ ಆಗ್ಬಿಟ್ಟಿದ್ದೆ. ಬಟ್ ಅವ್ರು ಆ ಟೈಮಲ್ಲಿ ಕತೆನ ಜಡ್ಜ್ ಮಾಡ್ತಾ ಇದ್ರು ಅಂತ ಕೇಳ್ಪಟ್ಟೆ. ಆ, ನಾನು ಬರಿಬೇಕಾದ್ರೆ ಒಂದು ಅಂದಾಜಿರುತ್ತೆ, ನನ್ನ ಪಾತ್ರಗಳು ಹೀಗೆ ಬರುತ್ತೆ, ಹೀಗೆ ಬರಬೇಕು ಅಂತ. ಅದನ್ನ ಆ, ತೊಂಬತ್ತೊಂಬತ್ತು ಭಾಗ ನಾವು ಅಚೀವ್ ಮಾಡಿದ್ರೆ ಇನ್ನೊಂದು ಪರ್ಸೆಂಟ್ ನಮ್ಮ ಇಮ್ಯಾಜಿನೇಷನ್ಗೂ ಮತ್ತು ಎಕ್ಸಿಕ್ಯೂಷನ್ಗೂ ಏನು ಡಿಫ್ರೆನ್ಸ್ ಇದೆ, ಅದು ಎಕ್ಸ್ಟ್ರೀಮ್ಲಿ ಬೆಟರ್ ಆಗಿ ಆ, ಆಗೋದಕ್ಕೆ ನನಗೆ ತುಂಬ ಸಹಾಯ ಮಾಡಿದವರು. ಹಾಗೆ ಅಪೂರ್ವ ಭಾರದ್ವಾಜ್ ಅವರು ಮತ್ತು ಪದ್ಮಾವತಿ ರಾವ್ ಮೇಡಮ್. ನಂದು ಸಿನಿಮಾದಲ್ಲಿ ವಿಜುವಲ್ ಆ್ಯಂಡ್ ಆಡಿಯೋ ಡಿಪಾರ್ಟ್ಮೆಂಟ್, ಇವರಿಬ್ಬರು ಇಲ್ಲದೆ ನನಗೆ ಈ ಸಿನಿಮಾ ಆಗ್ತಾನೆ ಇತ್ತಿಲ್ಲ. ಅಶ್ವಿನ್ ಕೆನಡಿ ವಿಜುವಲ್ ಡಿಪಾರ್ಟ್ಮೆಂಟಲ್ಲಿ ನನಗೆ without him, like I said, ಈ ಸಿನಿಮಾ ವಿಡಿಯೋ ಬರ್ತಾ ಇತ್ತಿಲ್ಲ, ಬರೀ ಆಡಿಯೋ ಬರ್ತಾ ಇತ್ತು. ಮಯೂರೇಶ್ ಅಧಿಕಾರಿ ನನ್ನ ಮ್ಯೂಸಿಕ್ ಡೈರೆಕ್ಟರ್. ಹಾಗೆ ಆ, ಆ, ಸಾಯಿ ಶ್ರೀನಿಧಿ ನನ್ನ ಅಸೋಸಿಯೇಟ್ ಡೈರೆಕ್ಟರ್ ಹಾಗೂ ನನ್ನ ಜೊತೆ ಡೈರೆಕ್ಟ್ ಇದು ಡೈಲಾಗ್ಸ್ ಬರೆದಂಥವ್ರು. My brother from another mother <laughs> has been with me throughout my journey. So this film is because of all of these people. Yes.
ಆಗಿತ್ತು, what happened? ಅವರೇ ಹೇಳ್ತಾರಾ ಅಥವಾ ನೀವು ಹೇಳಿದ್ರು ಫೈನ್.
ಇಲ್ಲ, ಅದು ಆ ಪಾತ್ರಕ್ಕೆ ಒಂದು ಎಕ್ಸ್ಟ್ರೀಮ್ ಫಿಸಿಕಲ್ ಟ್ರಾನ್ಸ್ಫಾರ್ಮೇಷನ್ ಅವಶ್ಯಕತೆ ಇತ್ತು. ಏನಕಂದ್ರೆ ಟ್ರೇಲರಲ್ಲಿ ಕಾಣಿಸೋ ರೀತಿ ಇದೊಂದು ಮಾನಸಿಕ ಹಾಗೂ ದೈಹಿಕ ಜರ್ನಿ, ಒಂದು ಕ್ಯಾರೆಕ್ಟರ್ ಒಂದು ಪಾಯಿಂಟಿಂದ ಇನ್ನೊಂದು ಪಾಯಿಂಟಿಗೆ ಹೋಗೋ ಥರ. ಆ ಜರ್ನಿನಲ್ಲಿ ಆತನಿಗೆ ಆಗುವಂಥ one of the transformations, okay, ಆ ಜರ್ನಿನಲ್ಲಿ ಆಗುವಂಥ ಒನ್ ಆಫ್ the transformations ಅದು. ಆ ಎಕ್ಸ್ಟ್ರೀಮಿಗೆ ಹೋಗಬೇಕಾದ್ರೆ ಅವರು ಸ್ಟ್ರಿಕ್ಟ್ ಡಯಟಲ್ಲಿದ್ದರು, under the guidance of the dietitian and the trainer. ಹಿಂದಿನ ದಿನ ನನಗೆ ಮಾರನೇ ದಿನ ಸಕಲೇಶ್ಪುರದಲ್ಲಿ ಶೂಟ್ ಇದೆ, ಆ, ಬೆಳಗಿನ ಜಾವ ಮೂರು ಗಂಟೆಗೆ ಹೊರಡಬೇಕು. ಹಿಂದಿನ ದಿನ ನನಗೆ ಹಾಸ್ಪಿಟಲಿಂದ ಫೋನು, ನವೀನ್ ಶಂಕರ್ ಅವ್ರಿಗೆ ಏನೋ ಹೆಲ್ತ್ ತುಂಬ ಇದಾಗಿದೆ, ಅಪ್ಸೆಟ್ ಆಗಿದೆ ಅಂತ. ಆ, ನಾವು ಫುಲ್ ಇದಾಗಿ ಗಾಬರಿ ಆಗಿದ್ವಿ, but still he did not break his diet ಅಂತ, because diet break ಮಾಡಿದರೆ ಮತ್ತೆ ಆ ಟ್ರಾನ್ಸ್ಫಾರ್ಮೇಷನ್ ಬರೋದಕ್ಕೆ ಇದಾಗುತ್ತೆ ಅಂತ ಹೇಳಿ he was adamant that we continue the shoot. ಮತ್ತೆ ಅವರು ಹಾಸ್ಪಿಟ್ಲಲ್ಲಿ ಆ ದಿನ ಇದ್ದು ಬೆಳಗಿನ ಜಾವ ಎದ್ದು ಹೋಗಿ ನೆಕ್ಸ್ಟ್ ಡೇ ಅವರು ಡಯಟ್ ಬ್ರೇಕ್ ಮಾಡಿದ್ದು, ಆ ಶೂಟ್ನ ಮುಗಿಸ್ಕೊಂಡು ಇಮಿಡಿಯೇಟಾಗಿ. So it was a risky thing to do, but we see the things.
ಒಬ್ಬ ಕಲಾವಿದನಿಗೆ ಇರಬೇಕಾದಂಥ ಬದ್ಧತೆ ಅದು. ಸೊ ಅದಕ್ಕೆ I asked again.
ನಮಗೆ ಸಪೋರ್ಟ್ ಮಾಡೋಕ್ಕೆ ಬಂದಿದ್ದಕ್ಕೆ ತುಂಬ thanks. And Nagesh sir ಅವರು ಮೂವಿ ಸ್ಟಾರ್ಟಿಂಗ್ ತನಕ ಎಲ್ಲೂ ಕಾಂಪ್ರಮೈಸ್ ಆಗದೆ ಮೂವಿ ಬೆಟ್ರಾಗಿ ಬರಬೇಕಂತ ಪ್ರಯತ್ನ ಪಟ್ಟು ಎಲ್ಲಿ ಗಿವ್ ಅಪ್ ಮಾಡದೆ ಇದನ್ನ ಕಂಪ್ಲೀಟ್ ಮಾಡಿದ್ದೀವಿ. Director sir, his vision is really good. ಅವರು ಟ್ರೈಲರ್ ನೋಡಿದ್ರೆ ನಿಮ್ಗೆ ಗೊತ್ತಾಗಿರುತ್ತೆ. ಮೂವಿ ನೋಡ್ಬೇಕು ನೀವು, ನೋಡಿ ನೋಡಿ ಸಪೋರ್ಟ್ ಮಾಡಬೇಕು ನಮಗೆಲ್ಲ. ನವೀನ್ ಸರ್ ಟ್ರೈಲರಲ್ಲಿ ನೋಡಿರ್ತೀರ, ಟ್ರಾನ್ಸ್ಫಾರ್ಮೇಷನ್ ನೋಡಿರ್ತೀರ, ನಮ್ಮ ಇಂಡಸ್ಟ್ರಿನ Christian Bale and ma'am, Apoorva ma'am ಅವರು ಚೆನ್ನಾಗಿ ಮಾಡಿದ್ದಾರೆ. ಅವ್ರ ಕ್ಯಾರೆಕ್ಟರ್ನ ತುಂಬ ಚೆನ್ನಾಗಿ ಲೈಫ್ ಕೊಟ್ಟಿದ್ದಾರೆ. ಸೊ ಅದೇ ನಮ್ಮ ಟೀಮ್, ಡೈರೆಕ್ಷನ್ ಟೀಮ್ ಎಲ್ಲರೂ ಸೇರಿ ಈ ಮೂವಿಗೆ ಲೈಫ್ ಕೊಟ್ಟಿದ್ದಾರೆ. ಸೊ ಹಂಗಾಗಿ thank you.
Thank you so much. And Naveen sir.
Thanks, ಒಂದು ರಿಕ್ವೆಸ್ಟು. ಫಸ್ಟು thanks ಏನಂದರೆ ಯಾರಿಗಂದರೆ ನನ್ನ ಫ್ಯಾಮಿಲಿಗೆ, ನಮ್ಮ ನನ್ನ ಮೂರು ಜನ ಅಣ್ಣಂದ್ರಿಗೆ, ನಮ್ಮ ಅತ್ತಿಗೆಂದ್ರಿಗೆ. ಎರಡನೇ thanks ಬಂದ್ಬಿಟ್ಟು ನನ್ನ ಸ್ನೇಹಿತರಿಗೆ, ಅಲ್ಲಿ ಕೂತಿದ್ದಾರೆ, ಇಲ್ಲಿ ಕೂತಿದ್ದಾರೆ ಆ ಸ್ನೇಹಿತರಿಗೆ, ಮತ್ತು ನನ್ನ ಫಿಲಮ್ ಟೀಮ್ಗೆ. ಅದು ಡೈರೆಕ್ಟರ್ ಆಗಿರ್ಬೋದು, ಹೀರೋ ಆಗಿರ್ಬೋದು, ಡಿ ಒ ಪಿ ಆಗಿರ್ಬೋದು. ಮತ್ತು ಇನ್ನೊಂದು ಹೇಳ್ತೀನಿ, ಇವತ್ತು ಬಂದಿದ್ದಾರೆ ನನ್ನ ಟ್ರಾಲಿ ಮಾಡಿದಂಥ ಕುಮಾರ್ ಅವರು ಬಂದಿದ್ದಾರೆ, ನನ್ನ ಲೈಟು ಯೂಸ್ ಮಾಡಿದ ಲೋಕೇಶ್ ಅವ್ರು ಬಂದಿದ್ದಾರೆ. ಅವರು ತುಂಬ thanks ಹೇಳ್ತೀನಿ, ಯಾಕಂದರೆ ಅವ್ರ ಸಪೋರ್ಟ್ ಇಲ್ದಿರ, ಯಾಕಂದರೆ ನಾನು ಸಿನಿಮಾ ಇಂಡಸ್ಟ್ರಿಗೆ ಹೊಸಬನು, ಅವರ ಮಾರ್ಗದರ್ಶನ ತುಂಬ ಹೆಲ್ಪ್ ಆಯ್ತು ನನಗೆ. ಇದು ನನ್ನ thanks. ನನ್ನ ರಿಕ್ವೆಸ್ಟ್ ಬಂದ್ಬಿಟ್ಟು ದಯವಿಟ್ಟು ಎಲ್ಲರೂ ಜಾನ್ ಮೂವತ್ತೊಂದು ಸಿನಿಮಾಗೆ ಬಂದು ನಮ್ಮ ಸಿನಿಮಾ ನೋಡಿ, ಆಮೇಲೆ ನೀವೇನಂತೀರಂದ್ರೆ ನಾವು ಕೇಳಬೇಕಂತ ಕಾತುರದಿಂದ ಕಾಯ್ತಾ ಇರ್ತೀರಿ. ದಯವಿಟ್ಟು ಬನ್ನಿ, ಸಿನಿಮಾ ನೋಡಿ, ನಮ್ಮೆಲ್ಲರನ್ನೂ ಪ್ರೈಸ್ ಮಾಡಿ ಆಶೀರ್ವದಿಸಿ. Thank you.